ಈಗಾಗಲೇ ಶಾಸಕರಾಗಿರುವವರಿಗೆ ನಿಗಮ ಮಂಡಳಿಗೆ ಅಧ್ಯಕ್ಷ ಸ್ಥಾನ ಕೊಡುವುದು ಬೇಡ, ಕಾಂಗ್ರೆಸ್ ಪಕ್ಷದಲ್ಲಿರುವ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಕಾಶ ಕೊಡುವಂತೆ ಈಗಾಗಲೇ ದೆಹಲಿಗೆ ತೆರಳಿ ಹೈಕಮಾಂಡ್ ಅವರಿಗೆ ಮನವಿ ಮಾಡಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ವಿನಯ್ ಗಾಂಧಿ ತಿಳಿಸಿದರು.
ಇವರಿಗೆ ಪಾಕಿಸ್ತಾನ, ಮುಸ್ಲಿಮ್ಸು, ಕ್ರಿಶ್ಚಿಯನ್ ಮೇಲೆ, ಎಲ್ಲಿ ಮಸೀದಿ, ಮಂದಿರ ಇಂಥವುಗಳ ಮೇಲೆ.
ಈಗಾಗಲೇ ಶಾಸಕನಾಗಿರುವವರಿಗೆ ನಿಗಮ ಮಂಡಳಿಗೆ ಅಧ್ಯಕ್ಷ ಸ್ಥಾನ ಕೊಡುವುದು ಬೇಡ. ಕಾಂಗ್ರೆಸ್ ಪಕ್ಷದಲ್ಲಿರುವ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಕಾಶ ಕೊಡುವಂತೆ ಈಗಾಗಲೇ ದೆಹಲಿಗೆ ತೆರಳಿ ಹೈಕಮಾಂಡ್ ಅವರಿಗೆ ಮನವಿ ಮಾಡಲಾಗಿದೆ ಅಂತ ಕಾಂಗ್ರೆಸ್ ಮುಖಂಡ ವಿನಯ್ ಗಾಂಧಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಕಳೆದ ತಿಂಗಳು ನಿಷ್ಠಾವಂತ ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ನಿಯೋಗವು ನವದೆಹಲಿಗೆ ಭೇಟಿ ನೀಡಿ ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಹಿರಿಯ ಕಾಂಗ್ರೆಸ್ ಮುಖಂಡರುಗಳು, ಎನ್ಎಸ್ಐ, ಯುಐ, ಯುವ ಕಾಂಗ್ರೆಸ್ ಹಲವಾರು ಸಂಘಟನೆಗಳಲ್ಲಿ ತೊಡಗಿಸಿಕೊಂಡು ಪಕ್ಷದ ಸಂಘಟನೆಯಲ್ಲಿ ಭಾಗಿಯಾಗಿರುವ ಮುಖಂಡರಿಗೆ ಇದುವರೆಗೂ ಯಾವುದೇ ನಿಗಮ ಮಂಡಳಿಯಲ್ಲಿ ಆಗಲಿ, ಎಂಎಲ್ಎ, ಎಂಪಿ ಟಿಕೆಟ್ ಆಗಲಿ ದೊರೆತಿರುವುದಿಲ್ಲ ಹಾಗೂ ಎಂಎಲ್ಸಿ, ರಾಜ್ಯಸಭಾ ನಾಮಿನೇಷನ್ಗಳಿಗೂ ಸಹ ಪಕ್ಷದಿಂದ ಅವಕಾಶ ದೊರೆತಿರುವುದಿಲ್ಲ. ಆ ಕಾರಣದಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಕಾಶ ನೀಡಬೇಕು. ಪಕ್ಷಕ್ಕೆ ಕಾರ್ಯಕರ್ತರೇ ಪಕ್ಷದ ಬೆನ್ನೆಲುಬು ಎಂಬುದನ್ನ ಮರಿಬಾರದು. ಹಾಲಿ ಶಾಸಕರುಗಳು ಕ್ಷೇತ್ರದ ಜನರ ಜೊತೆ ಸ್ಪಂದನೆ ಮಾಡಬೇಕಾಗಿರುತ್ತೆ. ಅವರುಗಳಿಗೆ ಸಂವಿಧಾನ ಹುದ್ದೆಯಿಂದ ಪುನಃ ಅವರಿಗೆ ನಿಗಮ ಮಂಡಳಿಗೆ ಅಧ್ಯಕ್ಷರಾಗಿ ನೇಮಿಸಿದ್ರೆ ಕೇಂದ್ರ ಕಚೇರಿಯಲ್ಲಿ ಕುಳಿತು ಕ್ಷೇತ್ರದ ಜನರ ಕುಂದು ಕೊರತೆಗಳಿಗೆ ಸ್ಪಂದಿಸಲು ಸಾಧ್ಯವಾಗುವುದಿಲ್ಲ ಅಂತ ಹೇಳಿದ್ರು. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವುದೇ ಅವಕಾಶ ಸಿಕ್ಕಿರುವುದಿಲ್ಲ. ಅವರುಗಳಿಗೆ ಅವಕಾಶ ಮಾಡಿಕೊಟ್ರೆ ಪಕ್ಷದ ಸಂಘಟನೆಗೆ ಸಹಾಯವಾಗುತ್ತೆ ಹಾಗೂ ಮುಂಬರುವ ಲೋಕಸಭಾ ಟಿಕೆಟ್ ಹಾಗೂ ಎಂಎಲ್ಸಿ, ರಾಜ್ಯಸಭಾ ನಾಮಿನೇಷನ್ ನೀಡಬೇಕು ಎಂಬುದಾಗಿ ರಾಹುಲ್ ಗಾಂಧಿಯವರಿಗೆ ಅಖಿಲ ಭಾರತ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಜೊತೆ ನಿಯೋಗ ಭೇಟಿ ಮಾಡಿ ಮನವಿ ಮಾಡಿದ್ದಕ್ಕೆ ರಾಹುಲ್ ಗಾಂಧಿಯವರು ಸಕ್ರಿಯವಾಗಿ ಸ್ಪಂದಿಸಿದ್ರು. ಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿಸಿ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿದಾಗ ಹಾಲಿ ಮೂವತ್ತೈದು ಜನ ಶಾಸಕರ ಪಟ್ಟಿಯನ್ನ ಮುಂದೆ ಇಟ್ಟಾಗ ರಾಹುಲ್ ಗಾಂಧಿಯವರು ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತಾರು ಶಾಸಕರನ್ನ ಗೆಲ್ಲಿಸಲು ಶ್ರಮಪಟ್ಟ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರ ಪಟ್ಟಿಯನ್ನ ಮೊದಲು ತನ್ನಿ ಅಂತ ಸೂಚಿಸಿ ಶಾಸಕರ ನಿಗಮ ಮಂಡಳಿಯ ಅಧ್ಯಕ್ಷರ ಪಟ್ಟಿಯನ್ನ ತಡೆ ನೀಡಿರುವುದು ನಿಷ್ಠಾವಂತ ಕಾರ್ಯಕರ್ತರಿಗೆ ಸಂತೋಷ ನೀಡಿದೆ ಅಂತ ನೀಡಿದ್ರು. ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ಖರ್ಗೆಜಿ ಅವರನ್ನ ಭೇಟಿ ಮಾಡಿ ನಿಯೋಗವು ಮನವಿ ಮಾಡಿ ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರಿಗೆ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನ ನೀಡಬೇಕಾಗಿ ಮನವಿ ಮಾಡಿದಾಗ ರಾಜ್ಯದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲರೊಂದಿಗೆ ಚರ್ಚಿಸಿ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಹಾಗೂ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ವೇಣುಗೋಪಾಲ್ ರವರು ಭೇಟಿ ಮಾಡಿ ಮನವಿ ಸಲ್ಲಿಸಲಾಯಿತು. ಅವರು ಸಹ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾರೆ ಅಂತ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನಿಸ್ವಾಮಿ, ಜಾರ್ಜ್ ವಿಲ್ಸನ್, ಸುರೇಶ್, ಮೊಹಮ್ಮದ್ ಆಲಿಂ ಇತರರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಪ್ರಾರ್ಥಿಸ್ತಾ, ಇವತ್ತಿನ ಸಂದರ್ಭದಲ್ಲಿ ನಾವು ಮೊನ್ನೆ ಒಂದು ನಿಯೋಗ ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತರು ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ದೆಹಲಿಗೆ ನವದೆಹಲಿಯಲ್ಲಿ ಭೇಟಿ ಮಾಡಿ ರಾಹುಲ್ ಗಾಂಧಿ ಅವರಿಗೆ ಒಂಬತ್ತನೇ ತಾರೀಕು ನಿಯೋಗವು ಮನವಿ ಮಾಡಿ, ಏನು ಪಕ್ಷಕ್ಕೆ ಮೂವತ್ತು ನಲವತ್ತು ವರ್ಷ ನಿಷ್ಠಾವಂತ ಪ್ರಾಮಾಣಿಕರಾಗಿ ಕೆಲಸ ಮಾಡಿರ್ತಾರೆ ಅಂಥವರಿಗೆ ಮತ್ತೆ ಎನ್ ಎಸ್ ಯೂತ್ ಕಾಂಗ್ರೆಸ್ ಇಂದ ಸತತವಾಗಿ ದುಡ್ಕೊಂಡ್ ಬಂದಿರ್ತಕ್ಕಂಥದ್ದು, ಹಲವಾರು ಸಂಘಟನೆಗಳಿಂದ ಬಂದಿರತಕ್ಕಂಥ ಕಾರ್ಯಕರ್ತರಿಗೆ ಅವಕಾಶ ನೀಡಬೇಕು. ಬೋರ್ಡ್ ಬೋರ್ಡ್ ನಾಮಿನೇಷನ್ ಮುಂಬರ್ತಕ್ಕಂಥ ಲೋಕಸಭೆ, M L C nomination, Rajya Sabha ಇಂಥವಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರಿಗೆ ಮನವಿ ಮಾಡಿ, ಏನು ಶಾಸಕರಿದ್ದಾರೆ, ಶಾಸಕರಿಗೆ ಟಿಕೆಟ್ ಕೊಟ್ಟಿಲ್ಲ, ಅವರು ಶಾಸಕರುಗಳು ಜನರ ಜೊತೆ ಹೊಂದಾಣಿಕೆಯಿಂದ ದಿನಗಳಿಗೆ ಅವರ ಜೊತೆ ಕೆಲಸ ಮಾಡಬೇಕು. ನಿಗಮ ಮಂಡಳಿ ಅವರಿಗೆ ಕೊಡೋದ್ರಿಂದ ಕಾರ್ಯಕರ್ತರಿಗೆ ಅನ್ಯಾಯ ಆಗುತ್ತೆ. ಯಾರು ಟಿಕೆಟ್ ಸಿಗ್ತಲೇ ಇರ್ತಕ್ಕಂಥವ್ರು, ನಿಗಮ ಮಂಡಳಿ ಆಗದೆ ಇರ್ತಕ್ಕಂಥವ್ರಿಗೆ.